ಎಲ್ಲರಿಗೂ ನಮಸ್ತೆ. ನಾನು ವಿದ್ಯಾಶ್ರೀ ಅಡೂರು. ನನ್ನ ರಚನೆಯ ಒಂದು ಕವಿತೆ ನಿಮ್ಮ ಮುಂದೆ. ಕವಿತೆಯ ಶೀರ್ಷಿಕೆ ಬಾಳ ಹಾಡು ಪಾಡು. ಬಾಳ ಹಾಡು ಪಾಡು. ನನ್ನ ಪಯಣ ಪುಸ್ತಕದಿಂದ ಇದನ್ನು ಆರಿಸ್ಕೊಂಡಿದ್ದೇನೆ. ಇದೀಗ ಕವಿತೆ. ಏನು ಬರೆದಿಹುದು ವಿಧಿ ನನ್ನ ಹಣೆ ಬರಹದಲ್ಲಿ, ಏನು ಬರೆದಿಹುದು ವಿಧಿ ನನ್ನ ಹಣೆ ಬರಹದಲ್ಲಿ, ಕಾನು ಕರೆಯುವವರೆಗೂ ಹೋರಾಟ ನನ್ನದೇ, ಕಾನು ಕರೆಯುವವರೆಗೂ ಹೋರಾಟ ನನ್ನದೇ. ಬಾನು ಭುವಿ ಕಾಯುತ್ತೀರೆ, ಬಾನು ಭುವಿ ಕಾಯುತ್ತೀರೆ ನನ್ನ ಅನುದಿನವು, ಬಾನು ಭುವಿ ಕಾಯುತ್ತೀರೆ ನನ್ನ ಅನುದಿನವು, ಮೇಣದರ ಬೇಕೇನು ಒಸರುವುದು ನನ್ನೆದೆ, ಮೇಣದರ ಬೇಕೇನು ಒಸರುವುದು ನನ್ನೆದೆ. ಉಳಿವು ಅಳಿವುಗಳನ್ನೆಲ್ಲ ಬಳಿ ಸುಳಿಯ ಬಿಡೆನು, ಉಳಿವು ಅಳಿವುಗಳನ್ನೆಲ್ಲ ಬಳಿ ಸುಳಿಯ ಬಿಡೆನು, ಕಳಿತ ಹಣ್ಣಿನ ತೆರದ ಸ್ವಾದ ನಾನಾಗುತ್ತ, ಕಳಿತ ಹಣ್ಣಿನ ತೆರದ ಸ್ವಾದ ನಾನಾಗುತ್ತ. ಹುಳಿ ಹಿಂಡುವರ ಕಂಡು ಕೈ ಬಿಟ್ಟು ಬಿಡುವೆನು, ಹುಳಿ ಹಿಂಡುವರ ಕಂಡು ಕೈ ಬಿಟ್ಟು ಬಿಡುವೆನು, ಮಿಳಿತಗೊಳ್ಳುತ್ತಲೇರೋ ನನ್ನ ಕಾಗುಣಿತ, ಮಿಳಿತಗೊಳ್ಳುತ್ತಲೇರೋ ನನ್ನ ಕಾಗುಣಿತ. ಗೊಣಗುವುದು ಗುನುಗುವುದು ನಾನರಿತ ತೆರದಲ್ಲೇ, ಗೊಣಗುವುದು ಗುನುಗುವುದು ನಾನರಿತ ತೆರದಲ್ಲೇ, ಹಣೆಯ ಮೇಲಿನ ನೆರಿಗೆ ಸಂಕುಚಿತ ವಿಕಸಿತ, ಹಣೆಯ ಮೇಲಿನ ನೆರಿಗೆ ಸಂಕುಚಿತ ವಿಕಸಿತ. ಬಣದ ಬೆಂಬಲವಿರದೆ ಏಕಾಂಗಿ ಹೋರಾಟ, ಬಣದ ಬೆಂಬಲವಿರದೆ ಏಕಾಂಗಿ ಹೋರಾಟ, ಕ್ಷಣ ಕ್ಷಣವೂ ಕಣ ಕಣದ ಅರಳುವಿಕೆಗೆ ಕೇಂದ್ರಿತ, ಕ್ಷಣ ಕ್ಷಣವೂ ಕಣ ಕಣದ ಅರಳುವಿಕೆಗೆ ಕೇಂದ್ರಿತ. ಒಮ್ಮೊಮ್ಮೆ ಅಳುಕಿದರೂ ಉಳುಕಿ ಬೀಳದೆ ನಿಲುವೆ, ಒಮ್ಮೊಮ್ಮೆ ಅಳುಕಿದರೂ ಉಳುಕಿ ಬೀಳದೆ ನಿಲುವೆ, ಗುಮ್ಮನಂತಿಹ ಹಲವು ಸನ್ನಿವೇಶದಲ್ಲಿ, ಗುಮ್ಮನಂತಿಹ ಹಲವು ಸನ್ನಿವೇಶದಲ್ಲಿ. ಬೊಮ್ಮನಿರೆ ಬೆನ್ನಿಂದೆ ಸುಮ್ಮನಿರೆ ನಾನೆಂದು, ಬೊಮ್ಮನಿರೆ ಬೆನ್ನಿಂದೆ ಸುಮ್ಮನಿರೆ ನಾನೆಂದು, ಘಮ್ಮೆನುವೆ ಅನುದಿನವು ಭವ ಬಯಲಲಿ, ಘಮ್ಮೆನುವೆ ಅನುದಿನವು ಭವ ಬಯಲಲಿ.
ಇದು ನನ್ನ ಬಾಳ ಹಾಡು ಪಾಡು. ಕೇಳಿಸಿಕೊಂಡ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಿಮ್ಮವಳೆ ವಿದ್ಯಾಶ್ರೀ ಎಸ್ ಅಡೂರು. ನಮಸ್ತೆ.